ಬಾಲಮೌಳಿಃ ಪಾಪಾವಲಿ ಪಾಟನಪಟ್ವಪಾಂಗಃ ಶ್ರೀಪಾಣಿಪದ್ಮಾಂಚಿತಜಾನುಜಂಗಃ ಗೋಪಾಲಬಾಲಕೃಪಯಾ ಸ್ವಯಂ ನಃ ಶ್ರೀಪಾಂಡುರಂಗೋ ಭವತು ಪ್ರಸನ್ನಃ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞಸ್ತೃತೀಯಸ್ತು ಭಗವತ್ಕಾರ್ಯಸಾಧಕಃ. ತಪೋ ವಿದ್ಯಾ ವಿರಕ್ತ್ಯಾದಿಸದ್ಗುಣೌಘಾಕರಾನಹಂ ವಾದಿರಾಜಗುರೂನ್ ವಂದೇ ಹಯಗ್ರೀವ ಪದಾಶ್ರಯಾನ್. ಶ್ರೀ ಗುರುಭ್ಯೋ ನಮಃ. ಮಧ್ವ ಜಯಂತಿಯ ಈ ಪರ್ವ ಸಂದರ್ಭದಲ್ಲಿ ಮಧ್ವಾಚಾರ್ಯರ ಪರಿಪೂರ್ಣವಾದಂತಹ ಅನುಗ್ರಹ ಆಗಬೇಕು. ಆ ಮುಖೇನ ಕೃಷ್ಣನ ವಿಶೇಷವಾದಂತಹ ಅನುಗ್ರಹಕ್ಕೆ ನಾವು ಪಾತ್ರರಾಗಬೇಕು ಅಂತ ಹೇಳಿ ಆಚಾರ್ಯರು ನಮ್ಮೆಲ್ಲರಿಗೂ ಕೂಡ ಅವರ ಚಿಂತನೆಗಳ ಮೂಲಕ ಭಗವಂತನನ್ನು ಸರಿಯಾಗಿ ಯಾವ ರೀತಿಯಾಗಿ ತಿಳಿಬೇಕು ಅಂತ ಹೇಳಿ ತತ್ವಜ್ಞಾನವನ್ನು ಅವರು ಕೊಟ್ಟು ಹೋಗಿದ್ದಾರೆ. ಅದರ ಸರಿಯಾದ ಉಪಯೋಗವನ್ನು ನಾವು ಮಾಡಿಕೊಂಡು ಭಗವಂತನ ವಿಶೇಷವಾದಂತಹ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಹೇಳುವಂಥದ್ದು ಸಜ್ಜನ ಸಮುದಾಯದಲ್ಲಿ ಎಲ್ಲರೂ ಬಯಸುವಂತಹ ವಿಚಾರ ಅಥವಾ ಅದಕ್ಕಾಗಿ ಹಾತೊರೆಯುವಂತಹ ವಿಚಾರ. ಅದಕ್ಕಾಗಿಯೇ ಇವತ್ತಿನ ಈ ಮಧ್ವ ಜಯಂತಿಯ ಸಂದರ್ಭದಲ್ಲಿ ಸಾಮಾನ್ಯರಿಗೂ ಕೂಡ ಬರುವಂತಹ ಪ್ರಶ್ನೆಗಳು, ಅದಕ್ಕೆ ಯಾವ ರೀತಿಯಾಗಿ ನಾವು ಸಿದ್ಧಾಂತವನ್ನು, ಮಧ್ವರ ಸಿದ್ಧಾಂತವನ್ನು ನಾವು ಚಿಂತಿಸಬಹುದು ಅಂತ ಹೇಳುವಂತಹ ಕುರಿತಾಗಿ ಇವತ್ತು ಏನು ಕಳೆದ ಒಂದೂವರೆ ಗಂಟೆಯಲ್ಲಿ ಆ ಚಿಂತನೆ ನಡೆದಿದೆ. ಅದು ಅತ್ಯಂತ ಒಂದು ವಿಭಿನ್ನವಾದಂತಹ ಎಲ್ಲರಿಗೂ ಕೂಡ ಮನಮುಟ್ಟುವಂತಹ ವಿಚಾರ ಅಂಥೇಳಿ ನಾವು ಭಾವಿಸ್ತಾ ಇದ್ದೇವೆ. ಅಲ್ಲಿ ಅನೇಕ ಚಿಂತನೆಗಳು ಬಂತು, ಎಲ್ಲರಿಗೂ ಕೂಡ ಬರುವಂತಹ ಪ್ರಶ್ನೆ. ಅದರಲ್ಲಿ ಶುದ್ಧ ಬುದ್ಧಿಯ ವಿಚಾರ ರಾಮನಾಥಾಚಾರ್ಯ ಅದು ಹೇಳಿದರು, ನಾನು ಅದು ತಿಳಿಸಬೇಕು ಅಂತ ಹೇಳಿದ್ದೆ, ಅವರು ಹೇಳಿದರು. ಆಹಾರ ಶುದ್ಧಿ ಅಂತ ಹೇಳಿ ಕೂಡ ಅದನ್ನು ಅವರು ಹೇಳಿದರು. ಆಹಾರ ಶುದ್ಧಿಯಿಂದ ಅಂದರೆ ಮನುಷ್ಯ ಶುದ್ಧ ಬುದ್ಧಿಯನ್ನು ಹೇಗೆ ಪಡಿಬಹುದು ಅಂತೇಳಿ ನಾವು ಅನೇಕ ಸೈಂಟಿಫಿಕ್ ಲಾಜಿಕಲ್ ಥಿಂಕಿಂಗ್ ಅದು ಇದು ತುಂಬ ಅದು ಸೈಂಟಿಫಿಕ್ ಥಿಂಕಿಂಗ್ ಅಂತ ಹೇಳಿದರೆ ಏನು ಅಂತ ಹೇಳುವಂಥದ್ದು ಗೊತ್ತಿಲ್ಲ. ಈಗ ಸಾಮಾನ್ಯರಿಗೆ ಆಗುವಾಗ ಏನಾಗ್ತದೆ ಅಂತ ಹೇಳಿದರೆ ಬುದ್ಧಿ, ಶುದ್ಧ ಬುದ್ಧಿ ಅಂದರೆ ಒಳ್ಳೆಯ ಆಲೋಚನೆ ಅಂತ ಹೇಳಿ ಗೊತ್ತುಂಟು. ಅದು ಸೈಂಟಿಫಿಕ್ ಥಿಂಕಿಂಗ್ ಯಾವ ರೀತಿಯಾಗಿರಬೇಕು, ಪುನಃ ಅದಕ್ಕೆ ಅವನಿಗೆ, ಅವನು ಸಾಮಾನ್ಯನಾಗಿದ್ದವನು ಅಧ್ಯಾತ್ಮದಲ್ಲಿ ಅವನಿಗೆ ಪರಿಚಯ ಇಲ್ಲ. ಸೈಂಟಿಫಿಕ್ ಥಿಂಕಿಂಗ್ ಅಂದರೆ ಅಲ್ಲಿ ಆಚೆ ಲೌಕಿಕಕ್ಕೂ ಕೂಡ ಅವನಿಗೆ ಅಷ್ಟು ವಿಶೇಷವಾದ ಪರಿಚಯ ಇಲ್ಲ. ಅವನಿದ್ದಾನೆ, ಭಕ್ತಿಯನ್ನು ಮಾಡ್ತಾನೆ, ಶ್ರದ್ಧೆಯಿಂದ ತನ್ನ ಪಾಡಿಗೆ ತನ್ನ ಕೆಲಸವನ್ನು, ನಿತ್ಯವಾದ ಕೆಲಸವನ್ನು ಮಾಡಿಕೊಂಡು ಅವನು ಜೀವನ ಕಳೆಯೋನಾದರೆ ಸೈಂಟಿಫಿಕ್ ಥಿಂಕಿಂಗ್ ಏನು ಅಂತ ಹೇಳಿ ಕೂಡ ಗೊತ್ತಿಲ್ಲ. ಸಾಮಾನ್ಯವಾಗಿ ರಾಮನಾಥಾಚಾರ್ಯ ತಿಳಿಸಿದರು, ಅಲ್ಲಿ ಆಹಾರ ಶುದ್ಧಿ ಇದು ಗೊತ್ತಾಗ್ತದೆ. ಒಳ್ಳೆಯ ಆಹಾರವನ್ನು ನಾವು ಸ್ವೀಕಾರ ಮಾಡಿದರೆ ಬುದ್ಧಿ ಒಳ್ಳೆಯದಾಗ್ತದೆ ಅಂಥೇಳಿ ಕೃಷ್ಣನೇ ಹೇಳಿದ್ದಾನೆ, ಶಾಸ್ತ್ರದಂತೆ ತಿಳಿಸ್ತಾ ಉಂಟು. ಕಡೆಯ ಪಕ್ಷ ಸಾಮಾನ್ಯ ಮನುಷ್ಯ ಆಹಾರದಲ್ಲಿ ಶುದ್ಧಿಯನ್ನು ಅವನು ಅದನ್ನು ಅಳವಡಿಸಿಕೊಂಡ್ರೆ ಯಾವ ರೀತಿಯಾಗಿ ಅಂತ ಹೇಳಿದರೆ, ಶಾಸ್ತ್ರವಿಹಿತವಾದಂತಹ ಆಹಾರವನ್ನು ಶಾಸ್ತ್ರ ಹೇಳಿದಂತೆ ಯಾವ ರೀತಿ, ಇದು ಸಾಮಾನ್ಯ, ಇದಕ್ಕೇನು ತುಂಬ ಆಳವಾದಂಥ ಶಾಸ್ತ್ರಜ್ಞಾನ ಬೇಕಾಗಿಲ್ಲ. ಕೂತ್ಕೊಂಡು ತಿನ್ನಬೇಕು, ತಿನ್ನುವಾಗ ಮಾತಾಡಬಾರ್ದು. ಅದಾದ ಮೇಲೆ ಪುನಃ ಆ ಅಡುಗೆ ಮಾಡುವವನು ಅವನು ಒಳ್ಳೆಯ ಚಿಂತನೆಯನ್ನು ಮಾಡುವ, ಚಿಂತನೆ ಒಳ್ಳೆಯ ಚಿಂತನೆ ಅಂತ ಹೇಳಿದರೆ ಏನು ಅಂತ ಹೇಳಿದರೆ ಅದು ಗೊತ್ತಿಲ್ಲ. ಪುನಃ ಅವನು ಜಪಾದಿಗಳನ್ನು ಮಾಡಿ ದೇವರಿಗೆ ನಮಸ್ಕಾರ ಮಾಡಿ ಅವನು ಸಾಲಿಗ್ರಾಮಕ್ಕೆ ಒಂದು ಅಭಿಷೇಕವನ್ನು ಮಾಡಿ ತೀರ್ಥ ತಗೊಂಡು ಅವನು ಅಡುಗೆ ಮಾಡ್ತಾನೆ ಅಂತ ಹೇಳಿದರೆ ಅವನು ಮಾಡಿದಂತಹ ಅಡುಗೆ ಅದು ಶುದ್ಧವಾದಂತಹ ಅಡುಗೆ ಅಂತೇಳಿ ಇದು ಸಾಮಾನ್ಯ ಜ್ಞಾನ. ಆದದ್ರಿಂದ ಇದಕ್ಕೆ ಆಚೆ ಶಾಸ್ತ್ರಜ್ಞಾನವೂ ಬೇಕಾಗಿಲ್ಲ ವಿಶೇಷವಾಗಿ. ಈಚೆ ಲೌಕಿಕವಾದಂತಹ ಏನು ಆ ಸೈಂಟಿಫಿಕ್ ಲೆವೆಲಲ್ಲಿ ಸೈಂಟಿಸ್ಟ್ಗಳು ಏನು ಯೋಚನೆ ಮಾಡ್ತಾರೆ ಅದು ಕೂಡ ಬೇಕಾಗಿಲ್ಲ. ಆದದ್ರಿಂದ ಸಾಮಾನ್ಯರು ಇದರ ಬಗ್ಗೆ ಚಿಂತನೆಯನ್ನು ಮಾಡಬೇಕು ಅಂತ ಹೇಳಿದರೆ, ಆಚಾರ್ಯರು ಹೇಳಿದ್ದಾರೆ, ಕೃಷ್ಣ ಅನೇಕ ಅವರು ಭಗವದ್ಗೀತೆಯಲ್ಲಿ ಆಚಾರ್ಯರು ಅನೇಕ ಕಷ್ಟವಾದಂಥ ಪ್ರಮೇಯವನ್ನು ತಿಳಿಸುವಾಗ ಅತ್ಯಂತ ಸುಲಭದಲ್ಲಿ ವಿಚಾರವನ್ನು ಶುರು ಮಾಡ್ತಾರೆ. ಶುದ್ಧ ಬುದ್ಧಿ ಬೇಕು ಅಂತ ಹೇಳಿದರೆ ಆಹಾರವನ್ನು ಚೆನ್ನಾಗಿ ತಿನ್ನು ಅಂತ ಹೇಳ್ತಾರೆ. ಒಳ್ಳೆಯ ಆಹಾರವನ್ನು ತಿಂದು ನಿಂಗೆ ಒಳ್ಳೆಯ ಬುದ್ಧಿ ಬರ್ತದೆ. ಅದು ಏನು ಅಂತ ಹೇಳಿದರೆ ಅದೊಂದು ಪ್ರೊಸೆಸ್. ಆ ಪ್ರೊಸೆಸ್ಸಿಗೆ ಏನು ಮಾಡಬೇಕು ಅಂತ ಹೇಳಿದರೆ, ಶುದ್ಧ ಬುದ್ಧಿ ಮಾಡಬೇಕು ಅಂದರೆ ನಾನು ದೇವರ ಚಿಂತನೆಯನ್ನು ಮಾಡಬೇಕು, ಅದು ಆದದ್ರಿಂದ ಶುದ್ಧ ಬುದ್ಧಿ, ಅದು ಎಲ್ರಿಗೂ ಗೊತ್ತು. ಆ ದೇವರ ಚಿಂತನೆ ಹೇಗೆ ಬರ್ತದೆ ಅದು ಕಷ್ಟ. ಆದದ್ರಿಂದ ಸಾಮಾನ್ಯರಿಗೆ ಅನೇಕ ರೀತಿಯಾದಂತಹ ಗೊಂದಲಗಳಿದ್ದರೂ ಕೂಡ ಅದಕ್ಕೆ ಅತ್ಯಂತ ಸಣ್ಣದಾಗಿ ಅತ್ಯಂತ ಸಣ್ಣ ಸಣ್ಣ ವಿಚಾರ, ನಾವು ದೊಡ್ಡದಾಗಿ ಚಿಂತನೆಯನ್ನು ಮಾಡಬೇಕಾಗಿಲ್ಲ. ನಾವು ನಮ್ಮ ದೈನಂದಿನ ಬೆಳಗ್ಗೆ ಬೇಗ ಏಳಬೇಕು, ಬ್ರಾಹ್ಮಿ ಮುಹೂರ್ತದಲ್ಲಿ ಏಳಬೇಕು. ಯಾಕೆ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳಬೇಕು? ನಾನು 10 ಗಂಟೆಗೆ ಹೇಳ್ತೇನೆ, ರಾತ್ರಿ ಕೆಲಸ ಮಾಡ್ತೇನೆ, 10 ಗಂಟೆ 11 ಗಂಟೆಗೆ ಹೇಳ್ತೇನೆ. ಆಗ ನಮ್ಮ ಮನಸ್ಸಿನಲ್ಲಿ ಆಗುವಂತಹ ವೈಪರೀತ್ಯಗಳು, ಆ ಒಂದು ಆ ಎನ್ವಿರಾನ್ಮೆಂಟಿನ ಏನು ಫೋರ್ಸ್ ಉಂಟು ಅದು ಬೆಳಗ್ಗಿನ ಜಾವದಲ್ಲಿ ಯಾವ ರೀತಿಯಾಗಿ ಇರ್ತದೆ, ಆಗ ನಮ್ಮ ಒಂದು ಬುದ್ಧಿಶಕ್ತಿ ಯಾವ ರೀತಿಯಾಗಿ ಕೆಲಸ ಮಾಡ್ತದೆ ಅದು ಬೇರೆಯದಾಗಿರುತ್ತೆ. ಅದು ಅನುಭವ ಸಿದ್ಧ. ಅವನು ಬೆಳಗ್ಗೆ ಎದ್ದು, ಅವನು ಬೆಳಗ್ಗೆ ಚೆನ್ನಾಗಿ ಎದ್ದು ಅವನು ಜಪತಪಾದಿಗಳನ್ನು ಅಥವಾ ದೇವರಿಗೆ ನಮಸ್ಕಾರ ಮಾಡುವಂಥದ್ದು ಮಾಡಿದರೆ ಅವನಿಗೆ ಅಲ್ಲಿ ಅಷ್ಟು ಬೆಳಗ್ಗೆ ಎದ್ದು ಯಾಕೆ ಆ ಬೆಳಗ್ಗೆ ನಾನು ಅಷ್ಟು ಬೇಗ ಎದ್ದು ನಾನು ಈ ಕೆಲಸಗಳನ್ನು ಮಾಡಿದರೆ ಯಾವ ರೀತಿಯಾಗಿ ಪೂರಕವಾದಂತಹ ನನಗೆ ಒಂದು ಜ್ಞಾನ ಬರ್ತದೆ, ಅದರ ವಿಚಾರವನ್ನು ಮಾಡಬೇಕಾಗಿಲ್ಲ. ಅನುಭವಕ್ಕೆ ಅವನಿಗೆ ಬರ್ತದೆ, ಏನೋ ಅವನಿಗೆ ನೆಮ್ಮದಿ ಸಿಗ್ತದೆ. ಇದೆಲ್ಲವೂ ಕೂಡ ಎಲ್ಲರಿಗೂ ಕೂಡ ಅನುಭವ ಸಿದ್ಧವಾದಂಥ ವಿಚಾರ. ಇದರಲ್ಲಿ ನಾವು ಇನ್ನೂ ಕೂಡ ಒಳ್ಳೆಯದಾಗಿ ಚಿಂತನೆ ನಡೆಸಬೇಕು ಅಂತೇಳಿ ಆಳವಾಗಿ ಇಳಿಬೇಕು. ಅಂತೂ ಈ ರೀತಿಯಾದಂಥ ಸಣ್ಣ ಸಣ್ಣ ವಿಚಾರಗಳನ್ನು ನಾವು ನಮ್ಮ ದೈನಂದಿನ ವಿಚಾರಗಳಲ್ಲಿ ಅಥವಾ ದೈನಂದಿನ ನಮ್ಮ ಕರ್ಮಗಳಲ್ಲಿ ನಾವು ಅಳವಡಿಸಿಕೊಂಡ್ರೆ ಆಚಾರ್ಯ ಸಿದ್ಧಾಂತ ಅದನ್ನೇ ಹೇಳಿದ್ದು. ಸಿದ್ಧಾಂತ ಹೇಳಿದರೆ ಏನು, ಯಾಕೆ ಬೇಕು ಸಿದ್ಧಾಂತ ಹೇಳಿದರೆ ಏನು ಅಂತ ಹೇಳಿದರೆ, ಅಲ್ಲಿ ಪುನಃ ಅದು ತುಂಬ ಒಳಗೆ ಹೋದರೆ ಪುನಃ ಸಾತ್ವಿಕ, ರಾಜಸ, ತಾಮಸ ಬರ್ತದೆ, ಅದೆಲ್ಲವೂ ಬರ್ತದೆ. ಆದರೆ ಸಹಜವಾಗಿ ಸಾತ್ವಿಕರಾದವರು ಅವರು ಸಿದ್ಧಾಂತವನ್ನು ಯಾಕೆ ಪಾಲಿಸಬೇಕು ಅಂತ ಹೇಳಿದರೆ, ಅವರು ಆ ರೀತಿಯಾಗಿ ಪಾಲಿಸಿದರೆ ಪರಮಪದವಾದಂಥ ಮೋಕ್ಷ ಸಿಗ್ತದೆ. ಅದು ಪುನಃ ಅಲ್ಲಿ ಆಂತರಿಕವಾದಂತಹ ಸುಖ, ಬಾಹ್ಯವಾದಂತಹ ಸುಖ, ಆಚಾರ್ಯರ ಪ್ರಾಣಸೂಕ್ತವನ್ನು ಅಲ್ಲಿ ವಿವರಣೆ ಮಾಡುವಾಗ ಹೇಳಿದರು. ಎರಡು ರೀತಿಯಾದಂಥ ಸುಖ, ಬಾಹ್ಯವಾದದ್ದು, ಆಂತರಿಕವಾದದ್ದು. ಈ ಭಗವಂತನ ಚಿಂತನೆ ನಾವು ಮಾಡಿದರೆ ನೆಮ್ಮದಿ ಮೊದಲಿಗೆ ಸಿಗ್ತದೆ, ಅದು ಆಂತರಿಕವಾದಂತಹ ನೆಮ್ಮದಿ. ಅದಕ್ಕೆ ಪೂರಕವಾಗಿ ಭಗವಂತನ ಅನುಗ್ರಹ ಖಂಡಿತವಾಗ್ತದೆ. ಪುನಃ ಕರ್ಮ ಸಿದ್ಧಾಂತ ಪುನಃ ಅದು ಹೋಗ್ತದೆ. ಆದರೂ ಕೂಡ ಇದೆಲ್ಲವೂ ಕೂಡ 100 ಜನ ಪರಿಪಾಲನೆ ಮಾಡಿದ್ರಲ್ಲಿ 75-80 ಜನಕ್ಕೆ ಅದರ ಅನುಭವ ಆಗ್ತದೆ, ನೆಮ್ಮದಿ ಮೊದಲು ದೊರಕ್ತದೆ. ಅದಕ್ಕೆ ಬೇಕಾದಂತಹ ಭಗವಂತ ಯಾವುದಕ್ಕೂ ಕೂಡ ಕಮ್ಮಿ ಮಾಡುವುದಿಲ್ಲ ಅಂತ ಹೇಳುವಂಥ ಅನುಭವ ಸಿದ್ಧ. ಇನ್ನೂ ಕೂಡ ಅದು ಮಾಡಿಯೂ ಕೂಡ ಆಗದೇ ಇದ್ದರೆ ಅವನು ಹಿಂದಿನ ಜನ್ಮದಲ್ಲಿ ಬೇಕಾದಷ್ಟು ಪಾಪಗಳನ್ನು ಮಾಡಿದ್ದಾನೆ, ಆ ಕರ್ಮ ಸಿದ್ಧಾಂತ ಪುನಃ ಹೋಗ್ತದೆ. ಅದಕ್ಕೆ ಕೂಡ ಕೃಷ್ಣ ಬೇಕಾದಷ್ಟು ಉತ್ತರವನ್ನು ಕೊಟ್ಟಿದ್ದಾನೆ. ಆ ರೀತಿಯಾಗಿ ಸಿದ್ಧಾಂತವನ್ನು ಪಾಲಿಸುವುದು ಆಚಾರ್ಯರು ಏನು ಹೇಳಿದರು ಅಂತ ಹೇಳಿದರೆ, ಭಗವಂತನನ್ನು ಯಾವ ರೀತಿಯಾಗಿ ನಾವು ಚಿಂತನೆಗೊಳಿಸಬೇಕು, ನಾವು ಭಗವಂತನ ಪಾದವನ್ನು ಯಾವ ರೀತಿಯಾಗಿ ಸೇರಬೇಕು, ಅದಕ್ಕೆ ನೀವು ಇದೇ ಸಿದ್ಧಾಂತವನ್ನು ಪರಿಪಾಲಿಸಬೇಕು. ಸಾತ್ವಿಕರಾದವರು ಅದನ್ನು ಒಪ್ಪುತ್ತಾರೆ. ಇನ್ನು ವಿಪರೀತ ಏನು ಜನರಿದ್ದ ರಾಜಸರಾದವರು ಆಚೆಯೂ ಇಲ್ಲ ಈಚೆಯೂ ಇಲ್ಲ, ತಾಮಸರಾದವರು ಅಂತೂ ಅದನ್ನು ಒಪ್ಪುವುದೇ ಇಲ್ಲ. ಅದಕ್ಕೆ ಆಚಾರ್ಯರು ಮಧ್ವವಿಜಯದಲ್ಲಿ ಬರ್ತದೆ, ಆಚಾರ್ಯರು ಕಲಿಯುಗದಲ್ಲಿ 800 ವರ್ಷಗಳ ಹಿಂದೆ, ಈಗ ಇದ್ದರೆ ಅಂತೂ ಆಚಾರ್ಯರು ಇಲ್ಲಿ ಹುಟ್ಟಿದ ಕೂಡಲೇ 4 ವರ್ಷ 5 ವರ್ಷಕ್ಕೆ ಹೋಗ್ತಾ ಇದ್ರೇನೋ ಬದರಿಗೆ. ಅವರು ಒಂದಷ್ಟು ವರ್ಷ ಅಲ್ಲಿ ಇದ್ದು ಬದರಿಕಾಶ್ರಮಕ್ಕೆ ಹೋಗುವಾಗ ವ್ಯಾಸರ ಹತ್ರ ಅವರು ತಿಳಿಸ್ತಾರೆ, ನಾನು ಪುನಃ ವಾಪಸ್ ಹೋಗುವುದಿಲ್ಲ, ಯಾಕೆ ಅಂತ ಹೇಳಿದರೆ ಇಲ್ಲಿ ಯಾರು ಕೂಡ ಒಳ್ಳೆಯವರು ಕಾಣುವುದಿಲ್ಲ ನನಗೆ ಅಂತ ಹೇಳಿ ಮಧ್ವಾಚಾರ್ಯರು ಆಗಲೇ ಹೇಳಿರ್ತಾರೆ. ಆಗ ಹೇಳಿದಾಗ ಭಗವಂತ ಹೇಳ್ತಾನೆ, ಯಾಕೆ ಆಚಾರ್ಯರಿಗೆ ಗೊತ್ತಿಲ್ಲ ಅಂತ ಹೇಳಿಲ್ಲ, ನಮಗೆಲ್ಲರಿಗೂ ಗೊತ್ತಾಗಬೇಕು. ಆಚಾರ್ಯರ ಸಿದ್ಧಾಂತ ಹೇಳುವಂಥದ್ದು ಸಾತ್ವಿಕರಿಗೆ ಮಾತ್ರ ಅಂತ ಹೇಳುವಂಥದ್ದು ಆಚಾರ್ಯ ಅವತ್ತೇ ತಿಳಿಸಿದ್ದಾರೆ. ಅದಕ್ಕೆ ಆ ನಿದರ್ಶನವನ್ನು ಈ ಮಧ್ವವಿಜಯದಲ್ಲಿ ಈ ರೀತಿಯಾಗಿ ವೇದವ್ಯಾಸರಿಗೆ ತಿಳಿಸಿ, ನನಗಿಲ್ಲಿ ಯಾರು ಒಳ್ಳೆಯವರು ಕಾಣ್ತಾ ಇಲ್ಲ, ನಾನು ಇಷ್ಟೆಲ್ಲ ಪ್ರಯತ್ನ ಮಾಡಿದರೂ ಕೂಡ ಅದು ವ್ಯರ್ಥ ಆಗ್ತದೆ ಅಂತ ಹೇಳಿ ಆಚಾರ್ಯರು ವೇದವ್ಯಾಸರಿಗೆ ಹೇಳುವ ಮೂಲಕ ವೇದವ್ಯಾಸರು ಹೇಳ್ತಾರೆ, ಇಲ್ಲ, ಆ ರೀತಿಯಾಗಿ ಇಲ್ಲ, ಇನ್ನೂ ಕೂಡ ಸಾತ್ವಿಕರಿದ್ದಾರೆ, ನೀನು ಹೋಗಿ ಅಲ್ಲಿ ನಿನ್ನ ಸಿದ್ಧಾಂತವನ್ನು ಪ್ರತಿಪಾದಿಸು. ಆ ಮಣಿಗಳು ಕೆಸರಲ್ಲಿ ಯಾವ ರೀತಿಯಾಗಿರ್ತದೆ ಆ ರೀತಿಯಾಗಿ ಎಲ್ಲರೂ ಕೂಡ ಲೌಕಿಕವಾದಂತಹ ಸುಖದಲ್ಲಿಯೇ ಅದೇ ಪರಮ ಸುಖ ಅಂತ ಹೇಳಿ ಎಲ್ಲರೂ ಕೂಡ ಚಿಂತಿಸ್ತಾ ಇದ್ದಾರೆ. ಆದ್ದರಿಂದ ಅಂಥವರಿಗೆ ನೀನು ಮಾರ್ಗದರ್ಶನ ಮಾಡು, ಖಂಡಿತವಾಗಿಯೂ ಕೂಡ ಅವರು ಸಾತ್ವಿಕರಾದವರು ನಿನ್ನನ್ನು ಪರಿಪಾಲಿಸ್ತಾರೆ, ನನ್ನನ್ನು ಹೊಂದುತ್ತಾರೆ ಅಂತ ಹೇಳಿ ನಮ್ಮೆಲ್ಲರಿಗೂ ಕೂಡ ಅದು ಗೊತ್ತಾಗಬೇಕು ಅಂತ ಹೇಳಿ ಮಧ್ವಾಚಾರ್ಯರಿಗೆ ವೇದವ್ಯಾಸರು ಅವತ್ತೇ ತಿಳಿಸಿ, ಮಧ್ವಾಚಾರ್ಯರ ಸಿದ್ಧಾಂತ ಅಂತ ಹೇಳುವಂಥದ್ದು ಅದು ಸಾತ್ವಿಕರಿಗೆ ಮಾತ್ರ ಒದಗುವಂತಹ ಸಿದ್ಧಾಂತ.
ಇನ್ನು ರಾಜಸರಿಗೆ ಅವರಿಗೆ ಅದು ಅಗತ್ಯ, ತಾಮಸರಿಗಂತೂ ಇಲ್ಲವೇ ಇಲ್ಲ ಅಂತೇಳಿ ಹೇಳ್ತಾ ವಾಯುಸ್ತುತಿಯಲ್ಲಿಯೂ ಕೂಡ ಮಧ್ವ ಸಿದ್ಧಾಂತದ ಚಿಂತನೆ ಈ ರೀತಿಯಾಗಿ ಉಂಟು ಅಂತ ಹೇಳಿ ಅವನಿಗೆ ಪರಿಕಲ್ಪನೆ ಇದ್ದರೂ ಕೂಡ ಅವನು ಯಾವತ್ತೂ ಕೂಡ ತಮಸ್ಸನ್ನು ಹೊಂದುವುದಿಲ್ಲ ಅಂಥೇಳಿ ಅತ್ಯಂತ ಸ್ಪಷ್ಟವಾಗಿ ತಿಳಿಸ್ತಾರೆ. ಅಂತೂ ಈ ರೀತಿಯಾಗಿ ಸಿದ್ಧಾಂತದ ಕುರಿತಾಗಿ ನಾವು ಚಿಂತನೆ ಮಾಡಿದಷ್ಟು ಎಷ್ಟು ಬೇಕಾದರೂ ಆಳಕ್ಕೆ ಇಳಿಬೋದು. ಆದರೆ ಈ ರೀತಿಯಾಗಿ ನಮ್ಮ ದೈನಂದಿನ ದಿನಗಳಲ್ಲಿ ನಾವು ನಮ್ಮ ಮಾಡುವಂತಹ ಕರ್ಮವನ್ನು ನಿಷ್ಠೆಯಿಂದ ಮಾಡಿದರೆ ಭಗವಂತನ ವಿಶೇಷವಾದಂಥ ಅನುಗ್ರಹ ಆಗ್ತದೆ. ಅದನ್ನೇ ಆಚಾರ್ಯರು ಅನೇಕ ದೃಷ್ಟಿಕೋನಗಳಲ್ಲಿ ತಿಳಿಸಿಕೊಟ್ಟಿದ್ದಾರೆ ಎಲ್ಲರಿಗೂ ಕೂಡ. ಕ್ಷತ್ರಿಯರಿಗಾಗಿರ್ಬೋದು, ಬ್ರಾಹ್ಮಣರಿಗಾಗಿರ್ಬೋದು, ಆಚೆ ಶೂದ್ರನಿಗಾಗಿರ್ಬೋದು. ಶೂದ್ರನಿಗೆ ಮುಕ್ತಿ ಉಂಟು ಅಂತೇಳಿ ಆಚಾರ್ಯರು ಮಾತ್ರ ಹೇಳಿತ್ತು. ಆದದ್ದರಿಂದ ಆಚಾರ್ಯರು ಮಧ್ವಾಚಾರ್ಯರು ಎಲ್ಲರನ್ನೂ ಕೂಡ ಸಮಾನರಾಗಿ ನೋಡಿದರು. ತಾರತಮ್ಯದ ವಿಚಾರ ಬಂತು, ಸಮಾನರಾಗಿ ನೋಡಿದ್ರು ಅಂತ ಹೇಳೋದಕ್ಕೆ ಇದೇ ಸಾಕ್ಷಿ. ತಾರತಮ್ಯ ಅಂತ ಹೇಳಿದರೆ ಏನು ಅಂತ ಹೇಳಿದರೆ ಇದ್ದದ್ದನ್ನು ಇದ್ದ ಹಾಗೆ ಗ್ರಹಿಸುವುದು. ಈಗ ರಾಜಕೀಯದಲ್ಲಿ ಆಗುವಾಗ ಪ್ರೋಟೋಕಾಲ್ ಇರಬಹುದು, ಅದಿರಬಹುದು. ಅವನು ಪ್ರೋಟೋಕಾಲನ್ನು ಪಾಲಿಸ್ತಾ ಇದ್ದಾನೆ ಅಂತ ಹೇಳಿ ನಾವು ಅವನನ್ನು ಗೌರವಿಸ್ತೇವೆ. ಆದರೆ ದೇವರು ಪ್ರೋಟೋಕಾಲನ್ನು ಪಾಲಿಸಿದರೆ, ವೇದ ಅವನಿಗೆ ಪ್ರೋಟೋಕಾಲ್, ಅದನ್ನು ಅವನು ಪಾಲಿಸಿದರೆ ಅದರಲ್ಲಿ ನಮಗೆ ಅಲ್ಲಿ ಅವನಿಗೆ ಯಾಕೋ ತಾರತಮ್ಯ ಮಾಡ್ತಾ ಇದ್ದಾನೆ, ದೇವರು ಒಬ್ಬನಿಗೆ ಮಾತ್ರ ಒಳ್ಳೇದು ಮಾಡಿದ, ಇನ್ನೊಬ್ಬರಿಗೆ ಮಾತ್ರ ಕೆಟ್ಟದ್ದು ಮಾಡಿದ ಅಂತೇಳಿ ಹೇಳ್ತೇವೆ. ಲೋಕದಲ್ಲಿ ಆಗುವಾಗ ಅವರು ಪ್ರೋಟೋಕಾಲನ್ನು ಪಾಲಿಸಿದರೆ ಅವರು ಅತ್ಯಂತ ಗೌರವದ ವ್ಯಕ್ತಿ. ನಾನು ಇಷ್ಟೆಲ್ಲ ಕೇಳಿಕೊಂಡ್ರು ಅವರು ಪ್ರೋಟೋಕಾಲನ್ನು ಬಿಡಲಿಲ್ಲ, ಅದು ನಮಗೆ ಆಂತರಿಕವಾಗಿ ಗೌರವ ಉಂಟು. ಆದರೆ ಭಗವಂತನ ಕುರಿತಾಗಿ ಅವನು ಕೂಡ ಅದನ್ನೇ ಮಾಡ್ತಾ ಇದ್ದಾನೆ ಅಂತ ಹೇಳುವಂತಹ ಚಿಂತನೆ ನಮ್ಮಲ್ಲಿ ಇಲ್ಲದೆ ಹೋದದ್ರಿಂದ ಅಲ್ಲಿ ಹೇಳಿದರು, ಭಗವಂತ ಅಂತಹ ಒಂದು ವಸ್ತುವನ್ನು ಸೃಷ್ಟಿ ಮಾಡಬಲ್ಲನೋ, ಅವನು ಸರ್ವಶಕ್ತ ಆದದ್ದರಿಂದ ಅವನಿಗೆ ಅವನು ಸೃಷ್ಟಿಯನ್ನು ಮಾಡಬೇಕು, ಅವನಿಗೆ ಎತ್ತಲಿಕ್ಕೆ ಆಗದಂತಹ ಒಂದು ಕಲ್ಲನ್ನು ಸೃಷ್ಟಿ ಮಾಡಿ ಆನೋ ಅಂಥೇಳಿ ಅದಕ್ಕೆ ಚೆನ್ನಾಗಿ ಉತ್ತರ ಕೊಟ್ಟರು. ಅಲ್ಲಿ ಅಲ್ಲಿ ವ್ಯಾಹತಿ ಬರುತ್ತೆ, ಅಲ್ಲಿ ಆ ವ್ಯಭಿಚಾರ ಬರುತ್ತೆ, ಅಂದರೆ ಕ್ವಶನಿಗೆ ಅದು ಸರಿಯಾಗಲಿಲ್ಲ ಅಂತೇಳಿ ನಾನು ಹೇಳೋದು, ಅವನು ದೇವರ ಮೂರ್ಖನಲ್ಲ ಅಂತ ಹೇಳೋದು ನಾನು. ಆ ರೀತಿಯಾಗಿ ಯಾಕೆ ಮಾಡಬೇಕು ಅವನು? ಮೂರ್ಖನಾದವನು ಮಾತ್ರ ಆ ರೀತಿಯಾದಂತಹ ಒಂದು ವಸ್ತುವಿನ ಸೃಷ್ಟಿಯನ್ನು ಮಾಡಲಿಕ್ಕೆ ಯೋಚನೆ ಮಾಡ್ಬೋದು. ನಾವು ಮೂರ್ಖರಿದ್ದೇವೆ, ಅದಕ್ಕೆ ನಮಗೆ ಆ ಪ್ರಶ್ನೆ ಬರ್ತದೆ ಹೊರತು ದೇವರ ಅಸಾಮರ್ಥ್ಯ ಅಲ್ಲಿ ಒಂದಿಷ್ಟು ಕೂಡ ನಮಗೆ ಅದರ ಚಿಂತನೆಯನ್ನು ನಾವು ಆ ರೀತಿಯಾಗಿ ಮಾಡಬಾರ್ದು ಅಂತೇಳಿ ಹೇಳ್ತಾ, ನಾವಾದರೂ ಕೂಡ ಚಿಂತನೆ ಮಾಡಬೇಕು. ನಾವು ನಮಗೆ ಆಗದ ಕೆಲಸವನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೋ, ಮಾಡಿದರೆ ನಾವು ಮೂರ್ಖರು ಅಂತ ಹೇಳಲಿಕ್ಕೆ. ಆದದ್ದರಿಂದ ದೇವರ ಬಗ್ಗೆ ನಾವು ಆ ರೀತಿಯಾಗಿ ಪ್ರಶ್ನೆ ಮಾಡುವಂಥದ್ದು ಅದು ಕೇವಲ ದೇವರನ್ನು ನಂಬಬಾರ್ದು ಅಥವಾ ದೇವರಿಗೆ ನಾವು ದೇವರ ಕುರಿತಾಗಿ ಕುಹಕವನ್ನು ಮಾತಾಡಬೇಕು ಅಂತ ಹೇಳುವಂಥ ಹಿನ್ನೆಲೆಯಲ್ಲಿ ನಾವು ಆ ಚಿಂತನೆಯನ್ನು ಮಾಡ್ತೇವೆ ಹೊರತು ಅದರಲ್ಲಿ ದೇವರ ಸರ್ವೋತ್ತಮತೆಗೆ ಒಂದಿಷ್ಟು ಕೂಡ ಅಲ್ಲಿ ಇದು ಬರುವುದಿಲ್ಲ ಅಂತ ಹೇಳಿ, ಅಲ್ಲಿ ಯಾವುದೇ ರೀತಿಯಾದ ಧಕ್ಕೆ ಬರುವುದಿಲ್ಲ ಅಂತ ಹೇಳುವಂಥದ್ದು ನಾವು ತಿಳ್ಕೊಳ್ಬೇಕು. ಆ ರೀತಿಯಾಗಿ ಮಧ್ವ ಜಯಂತಿಯ ಈ ಪರ್ವ ಸಂದರ್ಭದಲ್ಲಿ ಈ ಅನೇಕ ದೃಷ್ಟಿಕೋನಗಳು ಈ ಒಂದು ಚಿಂತನೆಯಲ್ಲಿ ನಮಗೆ ಮೂಡಿ ಬಂದಿದೆ. ಪ್ರಾಣಸೂಕ್ತ 9 ದಿನಗಳಿಂದ ಅನೇಕ ರೀತಿಯಾಗಿ ಪ್ರಾಣದೇವರ ಒಂದು ಪಾರಮ್ಯವನ್ನು ಕೂಡ ಆಚಾರ್ಯರು ತಿಳಿಸಿಕೊಟ್ಟಿದ್ದಾರೆ. ಈ ರೀತಿಯಾಗಿ ಅನೇಕ ಚಿಂತನೆಗಳು ನವರಾತ್ರಿ ಮತ್ತು ನವರಾತ್ರೋತ್ಸವ ಅಂತೇಳಿ ಹೇಳಿದರು. ಅಲ್ಲಿ ಪ್ರಾಯಶಃ ಅಲ್ಲಿ 9 ದಿನಗಳ ಕಾಲ ಪ್ರಾಣ ಸೂಕ್ತದ ಚಿಂತನೆ, ಅಲ್ಲಿ ಪ್ರಾಣದೇವರ ಪಾರಮ್ಯ, ಭಗವಂತನಿಗೆ ಅತ್ಯಂತ ಹತ್ತಿರನಾದಂತಹ ಇಷ್ಟನಾದಂತಹ ಪ್ರಾಣದೇವರ ಆ ಒಂದು ಚಿಂತನೆ. ಆ ಪ್ರಾಣದೇವರೇ ಹನುಮ ಭೀಮ ಮಧ್ವರಾಗಿ ಹುಟ್ಟಿದ್ದಾರೆ ಅಂಥೇಳಿ ನಾವು ನಿನ್ನೆ ಕುತ್ಪಾಡಿ ಮತ್ತು ವೆಂಕಟೇಶ್ ಭಟ್ರು ಅಲ್ಲಿ ತುಷಿಮಾಮದವರು ಕೂಡ ಒಂದು ಕಾರ್ಯಕ್ರಮ ನಡೆಸಿದರು. ಅಲ್ಲಿಯೂ ಕೂಡ ಶುದ್ಧ ಬುದ್ಧಿಯಾಗುವಾಗ ಸಣ್ಣ ಮಕ್ಕಳಲ್ಲಿಯೇ ನಾವು ಆ ಸಂಸ್ಕಾರವನ್ನು ಬೆಳೆಸಿದರೆ ಅದು ಅತ್ಯಂತ ಪ್ರಬಲವಾಗಿ ಬೆಳೀತದೆ. ಅಲ್ಲಿ ನಿನ್ನೆಯೂ ಕೂಡ ಒಂದು 40 ಜನ ಸಣ್ಣ ಸಣ್ಣ ಮಕ್ಕಳು ಕೂಡ ಅಲ್ಲಿ ವಿಶೇಷವಾದಂತಹ ಮಧ್ವರ ಚಿಂತನೆಯನ್ನು ನಡೆಸಿದರು. ಆ ರೀತಿಯಾದಂತಹ ಪ್ರಯತ್ನಗಳು ಮುಂದೆ ಅನೇಕ ಅನೇಕ ರೀತಿಯಾಗಿ ಆಗಬೇಕು ಅಂತ ಹೇಳಿ ನಾವು ಆಶಿಸ್ತಾ, ಇವತ್ತಿನ ಈ ಒಂದು ಚಿಂತನೆಯಿಂದ ಎಲ್ಲರೂ ಕೂಡ ಹೊಸತನ್ನು ಪಡೆದಿದ್ದೀರಿ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೇನೆ. ಅದನ್ನು ಇನ್ನೂ ಅದರ ಇಲ್ಲಿ ಬಂದಂತಹ ಕ್ವಶನ್ ಅಲ್ಲಿ ಎಲ್ಲರೂ ಕೂಡ ಮೇಲೆ ಮೇಲೆ ಅದರ ವಿಚಾರವನ್ನು ಹೇಳಿದರು. ಇನ್ನು ಆಳಕ್ಕೆ ಇಳಿಯುವಂಥದ್ದು ನಮ್ಮ ಕೆಲಸ ಅಂತ ಹೇಳುವಂಥ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಆ ಬಗ್ಗೆ ಚಿಂತಿಸಿ ಮಧ್ವರ ತತ್ವಜ್ಞಾನದ ಪರಿಚಯವನ್ನು ನೀವು ಮಾಡಿಕೊಳ್ಳಿ. ಆ ಮುಖೇನ ಮಧ್ವರ ಅನುಗ್ರಹ, ಆ ಮುಖೇನ ಅನಂತಾಸನ ದೇವರ ಕೃಷ್ಣದೇವರ ಅನುಗ್ರಹಕ್ಕೆ ನೀವು ಪಾತ್ರರಾಗಿ ಅಂಥೇಳಿ ನಾವು ಈ ಸಂದರ್ಭದಲ್ಲಿ ಆಶಿಸ್ತಾ, ಎಲ್ಲರಿಗೂ ಕೂಡ ಮಧ್ವರ ವಿಶೇಷವಾದಂತಹ ಅನುಗ್ರಹ ಅವರ ಈ ಜನ್ಮ ದಿವಸದಂದು ಎಲ್ಲರಿಗೂ ಕೂಡ ಆಗಲಿ, ಆ ಮುಖೇನ ಭಗವಂತನ ವಿಶೇಷವಾದಂತಹ ಅನುಗ್ರಹ ಆಗಲಿ ಅಂಥೇಳಿ ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೇವೆ.